Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇದು ಕೇವಲ ವಾಟ್ಸಪ್ ಕಾಲ್ ಮಾತ್ರ ಆಗಿರ್ತದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಸೈತಾನನ ತಂತ್ರೋಪಾಯಗಳನ್ನು, ಸೈತಾನನ ಯೋಜನೆ ಮತ್ತು ಚಿತ್ತವನ್ನು ದೇವರು ನಾಶ ಮಾಡುವಂಥವರಾಗಿದ್ದಾರೆ. ದೇವರು ಅವನ ಯೋಜನೆಗಳನ್ನು ಮುರಿದು ಹಾಕುವಂಥವರಾಗಿದ್ದಾರೆ. ಇಂದು ಸೈತಾನನು ನಮ್ಮ ಜೀವಿತದಲ್ಲೂ ಸಹ ಅನೇಕ ಯೋಜನೆಗಳನ್ನು, ನಮ್ಮ ವಿರುದ್ಧವಾಗಿ ಅನೇಕ ತಂತ್ರಗಳನ್ನು ಹಾಕಿಕೊಂಡಿರುವ ಸಮಯದಲ್ಲಿ ದೇವರು ಅವುಗಳನ್ನು ಮುರಿಯುವಂಥವರಾಗಿದ್ದಾರೆ. ನಮ್ಮ ಜೀವಿತದಲ್ಲಿ ನಾವು ಜಯಿಸಬೇಕು, ನಾವು ಒಂದು ಒಳ್ಳೆಯ ಜೀವಿತವನ್ನು ನಡೆಸಬೇಕು, ಜಯದ ಬಾಳನ್ನು ಹೊಂದಿಕೊಳ್ಳಬೇಕಂದ್ರೆ ಮೊದಲು ಸೈತಾನನ ತಂತ್ರೋಪಾಯಗಳು, ಸೈತಾನನು ನಮ್ಮ ವಿರುದ್ಧವಾಗಿ ಹಾಕಿರುವಂಥ ಯೋಜನೆಗಳು ಮುರಿಯಲ್ಪಡಬೇಕು. ಅದು ಮುರಿಯಲ್ಪಡದೆ ಇದ್ದರೆ ನಮಗೆ ನಮ್ಮ ಜೀವಿತದಲ್ಲಿ ಜಯ ಸಿಗಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ಇವತ್ತು ಜಯದ ಜೀವಿತ ಬೇಕಾದರೆ ನೀವು ದೇವರ ಸನ್ನಿಧಿಯಲ್ಲಿ ಇರಬೇಕು. ಹಾಗೆ ಜಯದ ಜೀವಿತ ಹೊಂದಿಕೊಳ್ಳಬೇಕಂದ್ರೆ ನಾವೇನು ಮಾಡಬೇಕು? ಸೈತಾನನ ತಂತ್ರೋಪಾಯಗಳು ಮುರಿಯಲ್ಪಡಬೇಕಂದ್ರೆ ನಾವಿಂದು ಏನು ಮಾಡಬೇಕೆಂದು ವಾಕ್ಯದ ಮೂಲಕ ಧ್ಯಾನಿಸೋಣ. ಈ ಸಂದೇಶ ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೋ ಅತ್ಯುನ್ನತನೋ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಏಸಪ್ಪ, ಈ ಸುಂದರವಾದ ದಿನವನ್ನ ನಮ್ಮ ಜೀವಿತದಲ್ಲಿ ಕೊಟ್ಟದಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಪರಿಶುದ್ಧ ಆತ್ಮನೇ ಸಮಯದಲ್ಲಿ ವಾಕ್ಯ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಆತ್ಮನ ನುಡಿಗಳಾಗಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇವೆ ರಾಜ. ಈ ವಾಕ್ಯಗಳು ಪ್ರತಿಯೊಬ್ಬರ ಹೃದಯಗಳನ್ನ ಮಾರ್ಪಡಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಈ ವಾಕ್ಯಗಳನ್ನ ಕೇಳುವಂತ ಹೃದಯಗಳನ್ನ ನೀನು ಮುಟ್ಟಿ ಸಂಧಿಸಬೇಕಾಗಿ, ನೀವು ತಾನೇ ಬದಲಾಯಿಸಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ನಮ್ಮನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇವೆ ತಂದೆ, ಆಮೇನ್, ಆಮೇನ್. ಮೊದಲನೇದಾಗಿ ನಾವು ನಮ್ಮ ಜೀವಿತದಲ್ಲಿ ಗೆಲ್ಲಬೇಕು, ಜಯವನ್ನು ಹೊಂದಬೇಕು ಹಾಗೂ ಸೈತಾನನು ನಮ್ಮ ವಿರುದ್ಧವಾಗಿ ಇಟ್ಟಿರುವಂತಹ ಆಲೋಚನೆಗಳು ಮುರಿಯಲ್ಪಡಬೇಕೆಂದ್ರೆ ನಾವು ಮಾಡಬೇಕಾಗಿರುವ ಮೊದಲನೇ ಕಾರ್ಯ ಯಾವುದಂದ್ರೆ, ಶತ್ರುವಿನ ಯೋಜನೆ ಮುರಿಬೇಕಂದ್ರೆ ಮೊದಲು ದೇವರ ಚಿತ್ತದಲ್ಲಿ ನಾವಿರಬೇಕು. ಶತ್ರುವಿನ ಪ್ಲಾನ್ಸ್ಗಳು, ಶತ್ರುವಿನ ಚಿತ್ತ ನಮ್ಮ ಮೇಲೆ ಇಟ್ಟುಕೊಂಡಿದ್ದಾನಲ್ಲ ಸೈತಾನನಿಂದು, ಅವುಗಳು ಮುರಿಯಲ್ಪಡಬೇಕೆಂದ್ರೆ ಮೊದಲು ನಾವು ದೇವರ ಚಿತ್ತದಲ್ಲಿರಬೇಕು. ಇಂದು ನಾವು ದೇವರ ಚಿತ್ತದಲ್ಲಿ ಇರದೆ ಶತ್ರುವಿನ ತಂತ್ರೋಪಾಯಗಳು ಮುರಿಯಬೇಕು, ಶತ್ರುವಿನ ಯೋಜನೆ ಮುರಿಯಲ್ಪಡಬೇಕೆಂದ್ರೆ ಅದು ಸಾಧ್ಯವಾಗದೇ ಇರುವ ಕೆಲಸ. ದೇವರ ವಾಕ್ಯ ಹೇಳುತ್ತೆ, ಸೈತಾನನನ್ನು ನೀವು ಎದುರಿಸಬೇಕಂದ್ರೆ ಮೊದಲು ನೀವು ದೇವರಿಗೆ ಒಳಗಾಗಬೇಕು. ದೇವರಿಗೆ ಒಳಗಾಗುವಾಗ ಮಾತ್ರವೇ ನಾವು ಸೈತಾನನನ್ನ ಎದುರಿಸಲು ಸಾಧ್ಯವಾಗ್ತದೆ ಎಂದು ವಾಕ್ಯ ನಮಗೆ ಸ್ಪಷ್ಟವಾಗಿ ತಿಳಿಯಪಡಿಸ್ತದೆ. ನಾವು ಸತ್ಯವೇದದಲ್ಲಿ ಕಾಣ್ತೇವೆ, ಎಸ್ತೇರಳ ಪುಸ್ತಕವನ್ನ ಓದುವಾಗ ಅಲ್ಲಿ ಶತ್ರುವಾದಂಥ ಆಮಾನನು ಯಹೂದ್ಯರ ವಿರುದ್ಧವಾಗಿ ಒಂದು ಯೋಜನೆಯನ್ನ ಹಾಕಿಕೊಂಡಿರ್ತಾನೆ. ಆ ಯೋಜನೆ ಏನಂದ್ರೆ ಎಲ್ಲ ಯಹೂದ್ಯರನ್ನ ನಾಶಪಡಿಸಬೇಕೆಂದು. ಆದರೆ ದೇವರು ಆ ಶತ್ರುವಿನ ಒಂದು ಆಲೋಚನೆಗಳು ನೆರವೇರದಂತೆ ಮುರಿಯಲ್ಪಟ್ಟದ್ದನ್ನ ನಾವು ಕಾಣಲ್ಪಡ್ತೇವೆ. ಶತ್ರುವಾದಂಥ ಆಮಾನನ ಕೈಯಿಂದ ಹೇಗೆ ಅವರು ತಪ್ಪಿಸಿಕೊಂಡರಂದ್ರೆ, ಅವರು ರಾಣಿಯಾದಂಥ ಎಸ್ತರಳು, ಮೋರ್ದಕೈ ಹಾಗೂ ಯಹೂದ್ಯರೆಲ್ಲರೂ ದೇವರ ಚಿತ್ತದಲ್ಲಿ ನಡೆದುಕೊಂಡರು. ದೇವರಲ್ಲಿ ಅವರು ಪ್ರಾರ್ಥನೆಯನ್ನ ಮಾಡಿದ್ರು, ದೇವರ ಆಲೋಚನೆಯನ್ನ ಕೇಳಿಕೊಂಡ್ರು. ಇವತ್ತು ನಮ್ಮ ಜೀವಿತದಲ್ಲಿ ನಾವು ದೇವರ ಮೇಲೆ ಆತುಕೊಳ್ತಾ ಇದ್ದೀವಾ? ದೇವರ ಚಿತ್ತ ನಮ್ಮ ಜೀವಿತದಲ್ಲಿ ನೆರವೇರಬೇಕೆಂದು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಾ? ಅನೇಕ ಸಲ ನಮ್ಮ ಪ್ರಾರ್ಥನೆಗಳು ಹೇಗಿರ್ತದೆ ಅಂದ್ರೆ, ದೇವರೇ ನನ್ನ ಹತ್ರ ಈ ಪ್ಲಾನ್ ಇದೆ, ನೀನ್ ನೆರವೇರಿಸಬೇಕು. ದೇವರ ಇಷ್ಟ, ದೇವರ ಆಸೆಯನ್ನ ನಾವು ತಿಳಿದುಕೊಳ್ಳೋದಿಲ್ಲ. ನೀವು ನಿಮ್ಮ ಇಷ್ಟಗಳನ್ನ, ನಿಮ್ಮ ಆಲೋಚನೆಗಳನ್ನ ಮನಸ್ಸಿನಲ್ಲಿ ಹಾಕಿಕೊಂಡು ನೀವದನ್ನ ತಂದು ದೇವರ ಬಳಿ ಪ್ರಾರ್ಥನೆ ಮಾಡುವಾಗ ದೇವರೇನ್ ಮಾಡ್ತಾರೆ? ಕೆಲವೊಮ್ಮೆ ದೇವರ ಚಿತ್ತವಿಲ್ಲದೇ ಇದ್ರೂ ನೀವು ಕೇಳುವುದ ಕಾರಣಕ್ಕಾಗಿ ಅದು ನೆರವೇರಲ್ಪಡ್ತದೆ. ಕೆಲವರು ಏನ್ ಮಾಡ್ತಾರೆ, ಭಯಂಕರವಾಗಿ ಹಠ ಮಾಡಿ ದೇವರ ಸನ್ನಿಧಿಯಲ್ಲಿ ಇದು ನನಗೆ ಬೇಕೇ ಬೇಕು ಎಂದು ಪ್ರಾರ್ಥನೆಯನ್ನ ಮಾಡ್ತಾರೆ. ಸೊ ಆಗ ನಿಮ್ಮ ಜೀವಿತದಲ್ಲಿ ಅನೇಕ ಹೋರಾಟಗಳು, ಕಷ್ಟ, ನಿಂದೆ, ಅಪಮಾನಗಳು ಬರಲಿಕ್ಕೆ ಕಾರಣ ಏನಂದ್ರೆ, ನೀವು ದೇವರ ಚಿತ್ತವಿಲ್ಲದೆ ಇರುವ ಕಾರ್ಯಗಳಲ್ಲಿ ನಡೆಯುವಾಗ, ದೇವರ ಚಿತ್ತದಲ್ಲಿ ನೀವಿರುವಾಗ ಶತ್ರುವಿನ ಯಾವ ಯೋಜನೆಗಳು ಕೂಡ ನಿಮ್ಮನ್ನ ಮುಟ್ಲಿಕ್ಕೆ ಸಾಧ್ಯವಿಲ್ಲ. ಎಸ್ತೇರ್ ರಾಣಿಯೋ ಹಾಗೂ ಮೋರ್ದೆಕೈ ದೇವರ ಚಿತ್ತದಲ್ಲಿ ಅವರು ದೇವರಿಗೆ ಒಳಪಟ್ಟಿದ್ದಕ್ಕೆ ಆಮಾನನ ಎಲ್ಲಾ ತಂತ್ರಗಳು ಮುರಿಯಲ್ಪಟ್ಟು ಅವನು ತೋಡಿದಂತಹ, ಅವನು ಹಾಕಿಕೊಂಡಂತಹ ಯೋಜನೆಯಲ್ಲಿ ಅವನೇ ನಾಶವಾಗಿ ಹೋಗ್ತಾನೆ. ಇಂದು ಶತ್ರುವು ನಮಗೆ ಅನೇಕ ಬಲೆಗಳನ್ನು ಒಡ್ಡಿರಬಹುದು, ಅನೇಕ ನಮ್ಮನ್ನ ಬೀಳಿಸಬೇಕು, ನಮ್ಮನ್ನ ನಾಶಪಡಿಸಬೇಕಂತ ಅನೇಕ ಕಾರ್ಯವನ್ನ, ಚಿತ್ತವನ್ನ ಹಾಕಿರಬಹುದು. ಆದ್ರೆ ನಾವು ದೇವರಿಗೆ ಒಳಗಾಗುವಾಗ ಆ ಒಂದು ಯೋಜನೆಗಳೆಲ್ಲ ದೇವರು ಮುರಿಯಲ್ಪಡುವವನಾಗಿದ್ದಾನೆ. ನಾವು ಸತ್ಯವೇದದಲ್ಲಿ ಕಾಣ್ತೇವೆ, ಯೇಸು ಕ್ರಿಸ್ತನ ಶಿಷ್ಯನಾದಂತಹ ಇಸ್ಕರಿಯೋತ್ ಯೂದನು, ಈತನು 3.5 ವರ್ಷಗಳ ಕಾಲ ಯೇಸು ಕ್ರಿಸ್ತನೊಟ್ಟಿಗೆ ಪ್ರಯಾಣ ಮಾಡಿದನು, ಯೇಸು ಕ್ರಿಸ್ತನೊಟ್ಟಿಗಿದ್ದನು, ಆತನ ಬೋಧನೆ ಪ್ರತಿಯೊಂದನ್ನು ಆತನು ಕೇಳಿಸಿಕೊಂಡು ಆತನೊಂದಿಗೆ ಇದ್ದನು. ಆದರೆ ಸೈತಾನನಿಗೆ ಇವನು ಅವಕಾಶ ಕೊಟ್ಟಿದ್ದಕ್ಕೆ ಇವನ ಜೀವಿತವು ನಾಶವಾಗಿ ಹೋಗುವುದನ್ನು ನಾವು ಕಾಣ್ತೇವೆ. ನಾವು ಸೈತಾನನಿಗೆ ಅವಕಾಶ ಕೊಡುವಾಗ, ದೇವರ ಚಿತ್ತ ಮಾಡದೆ, ದೇವರ ಆಸೆನ ಪೂರೈಸದೆ, ದೇವರ ಮಾರ್ಗದಲ್ಲಿ ನಾವು ನಡೆಯದೆ ಇದ್ದಾಗ ಅಲ್ಲಿ ಯಾರ ಚಿತ್ತ ನೆರವೇರ್ತದೆ? ಆಬ್ವಿಯಸ್ಲಿ ಸೈತಾನನ ಚಿತ್ತವೇ ನೆರವೇರ್ತದೆ. ಈ ಇಸ್ಕರಿಯೋತ್ ಯೂದನು 3.5 ವರ್ಷಗಳ ಕಾಲ ಪ್ರಯಾಣ ಮಾಡ್ತಾನೆ. ಮೊದಲು ಯೇಸು ಕ್ರಿಸ್ತನನ್ನ ಸೋಲಿಸಬೇಕೆಂದು ಸೈತಾನನು ಯೇಸು ಕ್ರಿಸ್ತನನ್ನೇ ಶೋಧಿಸಲು ಪ್ರಯತ್ನ ಪಡ್ತಾನೆ. ಆದರೆ ಆ ಪ್ರಯತ್ನದಲ್ಲಿ ಅವನು ಸೋತು ಹೋಗ್ತಾನೆ. ನಂತರ ಯೇಸು ಕ್ರಿಸ್ತನಿಗೆ ಹತ್ತಿರವಾಗಿದ್ದಂತಹ ವ್ಯಕ್ತಿಗಳ ಮೂಲಕ ಸೈತಾನನು ಕಾರ್ಯ ಮಾಡಲು ನೋಡ್ತಾನೆ. ಆದರೆ ಪೇತ್ರನನ್ನ ಸೈತಾನನು ಹಿಡಿಯಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಆದ್ರೆ ಪೇತ್ರನಿಗೆ ವಿಶೇಷವಾದ ಬೀಗದ ಕೈ ಕೊಡಲ್ಪಟ್ಟಿತ್ತು. ಹಾಗೆ ಯೇಸುವಿಗೆ ಹತ್ತಿರವಾದಂಥ ಶಿಷ್ಯರಾಗಿದ್ದಂಥ ಯೋಹಾನ ಮತ್ತು ಯಾಕೋಬರ ಮೂಲಕವಾಗಿಯೂ ಸೈತಾನನು ಕಾರ್ಯ ಮಾಡಲಿಕ್ಕೆ ನೋಡಿದನು. ಆದರೆ ಅವರಿಗೂ ಕೂಡ ಒಬ್ಬನು ಬಲ ಪಕ್ಕ, ಒಬ್ಬನು ಎಡ ಪಕ್ಕ ಸ್ಥಾನಗಳು ಕೊಡಲ್ಪಟ್ಟಿತ್ತು. ಆಗ ಮತ್ತೆ ಇವರ ನಂತರ ಇದ್ದವನೇ ಇಸ್ಕರಿಯೋತ್ ಯೂದ. ಈ ಇಸ್ಕರಿಯೋತ್ ಯೂದನು ಖಜಾಂಚಿ ಆಗಿರ್ತಾನೆ, ಸೆಕ್ರೆಟರಿ, ಹಣದ ಖಜಾಂಚಿ ಆಗಿರ್ತಾನೆ. ಇವನು ಸೈತಾನನಿಗೆ ಇಲ್ಲಿ ಹಣದ ಮೂಲಕ, ಹಣದ ಆಸೆಗೆ ಬಿದ್ದು ಸೈತಾನನಿಗೆ ಅವಕಾಶ ಕೊಟ್ಟು ದೇವರ ಸಾನ್ನಿಧ್ಯವನ್ನ, ದೇವರ ಆಶೀರ್ವಾದವನ್ನ ಈ ಇಸ್ಕರಿಯೋತ್ ಯೂದನು ಕಳೆದುಕೊಳ್ತಾನೆ. ಅನೇಕ ಸಲ ನಾವು ಚರ್ಚಿಗೆ ಹೋಗ್ತೇವೆ, ಪ್ರಾರ್ಥನೆ ಮಾಡ್ತೇವೆ, ದೇವರ ವಾಕ್ಯ ಓದ್ತೇವೆ, ದೇವರೊಟ್ಟಿಗೆ ನಾವು ನಡೆಯುವ ರೀತಿಯಲ್ಲಿ ಇರ್ತೇವೆ. ಆದ್ರೆ ನಮ್ಮ ಒಳಗೆ ನಮ್ಮಲ್ಲಿ ಪರಿಶುದ್ಧತೆ ಇರೋದಿಲ್ಲ, ನಾವು ದೇವರ ಚಿತ್ತವನ್ನ ಪೂರೈಸೋದಿಲ್ಲ. ಅನೇಕ ಬಾರಿ ಇಸ್ಕರಿಯೋತ್ ಯೂದನು ಹಣದ ವಿಷಯದಲ್ಲಿ ವಂಚಿಸಿದನು. ಆದ್ರೆ ಎಂದಿಗೂ ಕೂಡ ಅವನೇನ್ ಮಾಡ್ತಾ ಇರ್ಲಿಲ್ಲ, ತನ್ನ ಜೀವಿತದಲ್ಲಿ ಮಾಡಿರುವ ತಪ್ಪನ್ನು ಒಪ್ಪಿಕೊಂಡು ಇಷ್ಟು ಈಗಾಗಿದೆ, ಇಷ್ಟು ಲೆಕ್ಕ ಆಗಿದೆ, ಇದನ್ನ ನಾನು ತೆಗೆದುಕೊಂಡೆ, ನನ್ನ ಕ್ಷಮಿಸು ಅಂತ ಎಂದಾದ್ರೂ ಅವನು ಹೇಳಿದ್ರೆ ಅವನನ್ನ ಸೈತಾನನು ಹಿಡಿಲಿಕ್ಕೆ ಸಾಧ್ಯವಾಗ್ತಾ ಇರ್ಲಿಲ್ಲ. ಆದ್ರೆ ಅವನು ಯಾವಾಗಲೂ ಮರೆ ಮಾಚ್ತಾ ಇದ್ದ. ಯೇಸು ಸ್ವಾಮಿಯು ಇಸ್ಕರಿಯೋತ್ ಯೂದನ ಪಾದವನ್ನ ತೊಳೆಯುವಾಗಲಾದ್ರೂ ಆತನು ಹೇಳಬಹುದಿತ್ತು, ಆದರೆ ಆತನು ಹೇಳೋದಿಲ್ಲ, ತನ್ನ ತಪ್ಪನ್ನ ಮುಚ್ಚಿಕೊಂಡು ಇಡ್ತಾ ಇದ್ದನು. ಈ ಯಾಕೋಬ, ಯೋಹಾನ ಮತ್ತು ಪೇತ್ರರೆಲ್ಲ ಸರಿಯಾಗಿ ದೃಢವಾಗಿ ನಿಂತದಕ್ಕೆ ಕಾರಣ ಏನಂದ್ರೆ, ಅವರ ಮನಸ್ಸಿನಲ್ಲಿ ಏನು ಬರ್ತಾ ಇತ್ತೋ, ಅವರಿಗೆ ಏನು ಅನ್ನಿಸ್ತಾ ಇತ್ತೋ, ಅಥವಾ ಅವರು ತಪ್ಪು ಮಾಡುವಾಗ ಅವರೆಲ್ಲ ಏನ್ ಮಾಡ್ತಾ ಇದ್ರಂದ್ರೆ ಯೇಸು ಸ್ವಾಮಿಯ ಬಳಿ ಹೇಳ್ತಾ ಇದ್ರು. ನಾವು ಸತ್ಯವೇದದಲ್ಲಿ ನೋಡ್ತೇವೆ, ಪೇತ್ರನಾಗಿರ್ಬೋದು, ಯೋಹಾನ, ಯಾಕೋಬನಾಗಿರ್ಬೋದು, ಯೇಸು ಸ್ವಾಮಿ ಅನೇಕ ಸಲ ಅವರನ್ನ ಗದರಿಸಿರುವುದನ್ನ ನಾವು ಕಾಣ್ತೇವೆ. ಅವರು ಹೋಗಿ ಹಾಗೆ ಹೇಳುವಾಗ ದೇವರು ಅವರನ್ನ ಗದರಿಸ್ತಾರೆ, ದೇವರು ಅವರನ್ನ ಅವರ ತಪ್ಪುಗಳನ್ನ ಸರಿಪಡಿಸುವುದನ್ನ ನಾವು ಕಾಣಲ್ಪಡ್ತೇವೆ. ಇವತ್ತು ನಾವು ಅಷ್ಟೇ ದೇವರ ಸನ್ನಿಧಿಯಲ್ಲಿ ನಾವು ಎಲ್ಲವನ್ನ ಹೇಳಬೇಕು. ಅನೇಕ ಸಲ ನಮ್ಮ ದೋಷನ, ನಮ್ಮ ಪಾಪಗಳನ್ನ, ನಮ್ಮ ಜೀವಿತದಲ್ಲಿರುವಂಥ ದುರ್ಗುಣಗಳನ್ನ ನಾವು ಮುಚ್ಚಿಟ್ಟುಕೊಂಡು ನಾವು ಪ್ರಾರ್ಥನೆ ಮಾಡುವುದಾದ್ರೆ, ದೇವರ ಆಲಯಕ್ಕೆ ಹೋಗುವುದಾದ್ರೆ, ದೇವರ ಸನ್ನಿಧಿಯಲ್ಲಿ ಇರುವುದಾದ್ರೆ ಖಂಡಿತವಾಗಿಯೂ ಅಂಥ ಮನುಷ್ಯನ ಪ್ರಾರ್ಥನೆಯು ಅಂಥ ಜೀವಿತವೂ ದೇವರಿಗೆ ಒಪ್ಪಲ್ಪಡುವುದಿಲ್ಲ. ನಾವು ಸಹ ಪಾಪಗಳನ್ನ ಮುಚ್ಚಿಟ್ಟುಕೊಳ್ತಾ ಇದ್ದೇವ. ಇಸ್ಕರಿಯೋತ್ ಯೂದನ ಹಾಗೆ ನಮ್ಮ ತಪ್ಪುಗಳನ್ನ ಮುಚ್ಚಿಟ್ಟುಕೊಂಡು ನಾವು ಒಳ್ಳೆಯ ವಿಶ್ವಾಸಿ ತರ ನಟನೆಗಳನ್ನ ಮಾಡ್ತಾ ಇದ್ದೇವೋ, ಅಥವಾ ಯೇಸು ಸ್ವಾಮಿಯ ಬಳಿ ಹೋಗಿ ದೋಷವನ್ನ, ನಮ್ಮ ತಪ್ಪನ್ನ, ದೇವರೇ ನಾನು ಪಾಪಿಯಾಗಿದ್ದೇನೆ, ಇಂತಹ ಒಂದು ಬಲಹೀನತೆಯಲ್ಲಿ ನಾನಿದ್ದೇನೆ, ಇಂತಹ ಒಂದು ತಪ್ಪನ್ನ ನಾನು ಮಾಡ್ತಾ ಇದ್ದೇನೆ, ನನ್ನ ಕ್ಷಮಿಸು, ನನ್ನ ಸರಿಪಡಿಸು, ಸೈತಾನನಿಗೆ ನನ್ನ ಜೀವಿತದಲ್ಲಿ ನಾವು ಅವಕಾಶ ಕೊಡದಂತೆ ನನ್ನ ಕಾಪಾಡು ಎಂದು ನೀವು ಏನ್ ಮಾಡಬೇಕು? ಒಪ್ಪಿಸಿಕೊಡ್ಬೇಕು, ಪ್ರಾರ್ಥನೆ ಮಾಡಬೇಕು, ದೇವರ ಹತ್ರ ನೀವು ಹೇಳುವವರಾಗಬೇಕು. ಯೇಸು ಕ್ರಿಸ್ತನು ಮತ್ತು ಪೇತ್ರನ ಒಂದು ಸಂಭಾಷಣೆನ ನೀವು ನೋಡ್ರಿ. ಆತನು ಯಾವಾಗಲೂ ಯೇಸು ಸ್ವಾಮಿ ಹತ್ರ ಹೋಗಿ ಎಲ್ಲವನ್ನ ಹೇಳುವಂತ ವ್ಯಕ್ತಿಯಾಗಿದ್ದನು. ಯಾಕೋಬ, ಯೋಹಾನನು ಸಹ ಅದೇ ರೀತಿಯಾದಂಥ ವ್ಯಕ್ತಿಗಳಾಗಿದ್ದರು. ಆದರೆ ಈ ಇಸ್ಕರಿಯೋತ್ ಯೂದನು ಎಲ್ಲವನ್ನ ಮುಚ್ಚಿಡುತ್ತಾ ಬಂದ ಕಾರಣ ಅವನಲ್ಲಿ ಯಾರು ಹೊಕ್ಕರಂದ್ರೆ ಸೈತಾನನು ಹೊಕ್ಕುವುದನ್ನ ನಾವು ಸತ್ಯವೇದದಲ್ಲಿ ಓದಲ್ಪಡ್ತೇವೆ. ಯೋಹಾನನು ಬರೆದ ಸುವಾರ್ತೆ 13ನೇ ಅಧ್ಯಾಯ 27ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಅವನು ಆ ತುತ್ತನ್ನು ತೆಗೆದುಕೊಂಡ ಕೂಡಲೇ ಸೈತಾನನು ಅವನ ಒಳಗೆ ಹೊಕ್ಕನು ಎಂದು ನಾವು ಕಾಣಲ್ಪಡ್ತೇವೆ. ಇಲ್ಲಿ ಯಾರು ಹೊಕ್ತಾ ಇದ್ದಾರೆ ಅಂದ್ರೆ ಸೈತಾನನು. ನಾವು ಸಹ ಈ ಇಸ್ಕರಿಯೋತ್ ಯೂದನ ಹಾಗೆ ಇದ್ರೆ ನಮ್ಮೊಳಗೆ ಯಾರು ಹೋಗ್ತಾರೆ ಅಂದ್ರೆ ಸೈತಾನನು ಹೋಗ್ತಾನೆ. ಈ ಸೈತಾನನು ಹೊಕ್ಕಲ್ಪಡುವಾಗ ನಮ್ಮ ಜೀವಿತದಲ್ಲಿ ನಾವು ಜಯವನ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅವನ ಆಲೋಚನೆಗಳು, ಅವನ ಚಿತ್ತಗಳು ನೆರವೇರುವುದಕ್ಕೆ ಯಾವಾಗಲೂ ಅವನು ತವಕ ಪಡುವಂತನಾಗಿದ್ದಾನೆ. ಹಾಗಾದ್ರೆ ಸೈತಾನನು ಒಬ್ಬ ಜೀವಿತದಲ್ಲಿ ಹೊಕ್ಕುವಾಗ ಅವನು ಆ ಜೀವಿತವನ್ನ ಏನು ಮಾಡ್ತಾನೆ ಅಂದ್ರೆ, ಯೋಹಾನನು ಬರೆದ ಸುವಾರ್ತೆ 10ನೇ ಅಧ್ಯಾಯ 10ನೇ ವಚನ ಹೇಳುವ ಪ್ರಕಾರ, ಕಳ್ಳನು ಕದ್ದುಕೊಳ್ಳುವುದಕ್ಕೂ ಕೊಯ್ಯುವುದಕ್ಕೂ ಹಾಳು ಮಾಡುವುದಕ್ಕೂ ಬರುತ್ತಾನೆ ಹೊರತು ಮತ್ಯಾವುದಕ್ಕೂ ಬರುವುದಿಲ್ಲ. ಕಳ್ಳನು ಯಾವುದಕ್ಕಾಗಿ ಬರ್ತಾನೆ ಅಂದ್ರೆ, ಕಳ್ಳನಾದಂಥ ಸೈತಾನನು ಯಾವುದಕ್ಕಾಗಿ ಬರ್ತಾನೆ ಅಂದ್ರೆ ನಮ್ಮಲ್ಲಿರುವಂಥ ಅಮೂಲ್ಯವಾಗಿರುವುದನ್ನ ತೆಗೆದು ಹಾಕಲಿಕ್ಕೆ ಬರುವಂಥವನಾಗಿದ್ದಾನೆ. ಇಸ್ಕರಿಯೋತ್ ಯೂದನ ಜೀವಿತವನ್ನು ಸಹ ಆತನು ಏನ್ ಮಾಡಿದನು? ನಾಶ ಮಾಡಿದನು. ಹಾಗಾದ್ರೆ ಇವತ್ತು ನಮ್ಮ ಜೀವಿತ ನಾಶವಾಗಬಾರದು ಅಂದ್ರೆ ನಾವು ಯಾರಲ್ಲಿ ನೆಲೆಯಾಗಿ ನಿಲ್ಲಬೇಕು? ಕ್ರಿಸ್ತನಲ್ಲಿ ನೆಲೆಯಾಗಿ ನಿಲ್ಲಬೇಕು. ಜ್ಞಾನೋಕ್ತಿಗಳು 28ನೇ ಅಧ್ಯಾಯ 13ನೇ ವಚನ ಹೇಳಲ್ಪಡ್ತದೆ, ದೋಷಗಳನ್ನು ಮುಚ್ಚಿಕೊಳ್ಳುವವನಿಗೆ ಶುಭವಾಗದು, ಅವುಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ಕರುಣೆ ದೊರೆಯುವುದು. ದೋಷಗಳನ್ನ ನಾವು ಯಾವಾಗ ಮುಚ್ಚಿಕೊಂಡಿರ್ತೇವೋ ಆಗ ನಮಗದು ಶುಭವಾಗೋದಿಲ್ಲ. ಇಸ್ಕರಿಯೋತ್ ಯೂದನು ಸಹ ಅದೇ ಕಾರ್ಯವನ್ನ ಮಾಡಿದನು. ಆದರೆ ಪೇತ್ರನು ಅದನ್ನ ಅರಿತುಕೊಂಡು ಒಪ್ಪಿಕೊಂಡು ಅದನ್ನ ಏನ್ ಮಾಡಿದನೋ ಅರಿಕೆ ಮಾಡಿ ಬಿಟ್ಟು ಬಿಟ್ಟುವುದನ್ನ ನಾವು ಕಾಣಲ್ಪಡ್ತೇವೆ. ಅದಕ್ಕೆ ಅವನು ದೇವರಿಂದ ಉಪಯೋಗಿಸಲ್ಪಟ್ಟನು, ಆತನು ಜಯವನ್ನ ಹೊಂದಿದನು, ಆತನ ಕೈಗೆ ಬೀಗದ ಕೈಗಳು ಕೊಡಲ್ಪಟ್ಟಿತ್ತು. ಇವತ್ತು ನಮ್ಮ ಜೀವಿತದಲ್ಲಿ ನಾವು ಜಯ ಹೊಂದಬೇಕಂದ್ರೆ ಮೊದಲು ನಾವು ಯಾವ ಕಾರ್ಯ ಮಾಡಬೇಕಂದ್ರೆ ನಮ್ಮಲ್ಲಿರುವ ಪಾಪಗಳನ್ನ ದೇವರ ಬಳಿ ನಾವು ಒಪ್ಪಿಕೊಂಡು ಅದನ್ನ ಬಿಟ್ಟು ಬಿಡುವವರಾಗಿರ್ಬೇಕು. ಅನೇಕರು ಏನ್ ಮಾಡ್ತಾರೆ ಅಂದ್ರೆ ಪಾಪಗಳ ಕುರಿತಾಗಿ, ಅವ್ರು ಮಾಡುವ ತಪ್ಪಿನ ಕುರಿತಾಗಿ ಮನಸ್ಸು ನೋಯಿಸಿಕೊಳ್ತಾರೆ, ಆದ್ರೆ ಮಾನಸಾಂತರ ಪಡೋದಿಲ್ಲ. ದೇವರಿಗೆ ಬೇಕಾಗಿರೋದು ಮನಸ್ಸು ನೋವಲ್ಲ, ಮಾನಸಾಂತರವಾಗಿದೆ. ನೀವು ನಿಜವಾಗಿಯೂ ಮಾನಸಾಂತರ ಪಡುವುದೇ ದೇವರು ಇಷ್ಟಪಡುವಂತ ಕಾರ್ಯವಾಗಿದೆ. ಸಹೋದರ ಸಹೋದರಿಯರೇ, ನೀವು ಯಾವ ವಿಷಯಗಳನ್ನ ಮುಚ್ಚಿಕೊಂಡಿದ್ದೀರಾ, ಯಾವ ವಿಷಯಗಳನ್ನ ನೀವು ತಪ್ಪು ಮಾಡ್ತಾ ಇದ್ರೂ ಸಹ ಅದನ್ನ ದೇವರ ಮುಂದೆ ಅರಿಕೆ ಮಾಡದೆ ಅದನ್ನ ನೀವು ಅನುಸರಿಸಿ ಅದನ್ನೇ ನೀವು ಸಾಧಿಸ್ತಾ ಇದ್ದೀರೋ, ಎಚ್ಚರವಾಗಿರ್ರಿ. ನಿಮ್ಮಲ್ಲಿ ಸೈತಾನನು ಬಂದು ಇರುವುದನ್ನ ಕದ್ದುಕೊಂಡು ನಿಮ್ಮ ಜೀವಿತವನ್ನ ನಾಶಪಡಿಸುವಂತವನಾಗಿದ್ದಾನೆ. ನಾವು ಯಾವುದಕ್ಕಾಗಿ ಇದ್ದೇವೆ ಅಂದ್ರೆ ದೇವರ ಚಿತ್ತವನ್ನ ಮಾಡುವುದಕ್ಕಾಗಿದ್ದೇವೆ. ಯೇಸು ಸ್ವಾಮಿಯು ಸಹ ಈ ಲೋಕಕ್ಕೆ ಬಂದದ್ದು ಯಾವುದಕ್ಕಂದ್ರೆ ದೇವರ ಚಿತ್ತವನ್ನ ಮಾಡ್ಲಿಕ್ಕೆ. ಯೋಹಾನನು ಬರೆದ ಸುವಾರ್ತೆ 6ನೇ ಅಧ್ಯಾಯ 38ನೇ ವಚನದಲ್ಲಿ ಬರೆಯಲ್ಪಟ್ಟಿದೆ, ನನ್ನ ಚಿತ್ತದಂತೆ ನಡೆಯುವುದಕ್ಕಾಗಿ ನಾನು ಬಂದಿಲ್ಲ, ನನ್ನನ್ನು ಕಳುಹಿಸಿದಾತನ ಚಿತ್ತವನ್ನು ನೆರವೇರಿಸುವುದಕ್ಕೆ ಪರಲೋಕದಿಂದ ಬಂದೇನು. ಯೇಸು ಸ್ವಾಮಿಯು ತಂದೆಯ ಚಿತ್ತವನ್ನ ಮಾಡಲು ಪರಲೋಕದಿಂದ ಬಂದಿದ್ದಾನೆ. ಹಾಗಾದ್ರೆ ನಾವು ಯಾರ ಚಿತ್ತ ಮಾಡಲಿಕ್ಕಾಗಿ ಇವತ್ತು ಇದ್ದೇವೆ? ನಾವು ದೇವರ ಚಿತ್ತವನ್ನ ಮಾಡ್ತಾ ಇದ್ದೇವೋ ಅಥವಾ ಸೈತಾನನ ಚಿತ್ತಕ್ಕೆ ನಮ್ಮನ್ನು ಒಪ್ಪಿಸಿಕೊಂಡು ಆತನ ಮಾರ್ಗದಲ್ಲಿ ನಾವು ನಡೀತಾ ಇದ್ದೇವೋ? ಯೇಸು ಸ್ವಾಮಿಯು ತಂದೆಯ ಚಿತ್ತವನ್ನ ನೆರವೇರಿಸಲು ಆತನು ಬಂದದ್ದು. ಆತನು ಪ್ರಸಂಗ ಮಾಡುವ ಸಮಯದಲ್ಲಿ, ಆತನು ಸೇವೆ ಮಾಡುವ ಸಮಯದಲ್ಲಿ ಅನೇಕರು ಆತನ ವಿರುದ್ಧವಾಗಿ ಅನೇಕ ಆಲೋಚನೆಗಳನ್ನ ಹೂಡುವುದನ್ನ ನಾವು ಕಾಣಲ್ಪಡ್ತೇವೆ. ಈ ಲೂಕನು ಬರೆದ ಸುವಾರ್ತೆ 19ನೇ ಅಧ್ಯಾಯ 47-48ನೇ ವಚನದಲ್ಲಿ, ಆತನು ದಿನಾಲು ದೇವಾಲಯದಲ್ಲಿ ಉಪದೇಶ ಮಾಡುತ್ತಿದ್ದನು. ಅಷ್ಟರಲ್ಲಿ ಮಹಾಯಾಜಕರು, ಶಾಸ್ತ್ರಿಗಳು, ಪ್ರಜೆಗಳಲ್ಲಿ ಮುಖ್ಯಸ್ಥರು ಆತನನ್ನು ಕೊಲ್ಲುವುದಕ್ಕೆ ಸಂದರ್ಭ ನೋಡುತ್ತಿದ್ದರು. ಆದರೆ ಜನರೆಲ್ಲರೂ ಆತನನ್ನು ಅಂಟಿಕೊಂಡು ಉಪದೇಶವನ್ನು ಗಮನಿಸಿ ಕೇಳುತ್ತಿದ್ದರಿಂದ ಏನು ಮಾಡಬೇಕೋ ತೋರಲಿಲ್ಲ. ಕೆಲವೊಂದು ಸಲ ಸೈತಾನನು ನಮ್ಮ ವಿರುದ್ಧವಾಗಿ ಅನೇಕ ಆಲೋಚನೆಗಳನ್ನ ಮಾಡ್ತಾನೆ. ಆದರೆ ದೇವರ ಸಂರಕ್ಷಣೆ, ದೇವರ ಉದ್ದೇಶ ನಮ್ಮ ಜೀವಿತದಲ್ಲಿ ನೆರವೇರುವ ತನಕ ಯಾವ ದುಷ್ಟನು ಯಾರು ನಮ್ಮನ್ನ ಮುಟ್ಲಿಕ್ಕೆ ಸಾಧ್ಯವಿಲ್ಲ ಎಂದು ನಾವು ಕಾಣಲ್ಪಡ್ತೇವೆ. ಅನೇಕ ಯೋಜನೆಗಳನ್ನ ಮಾಡ್ತಾರೆ, ಪ್ರತಿ ಸಲ ವಂಚನೆಗಳನ್ನ ಹಾಕ್ತಾರೆ. ಆದ್ರೆ ಆ ಯಾವ ಸಮಯದಲ್ಲೂ ಸಹ ಯೇಸು ಸ್ವಾಮಿಯನ್ನ ಅವರು ಹಿಡಿಲಿಕ್ಕೆ ಸಾಧ್ಯವಿಲ್ಲ. ದೇವರ ಚಿತ್ತದ ಪ್ರಕಾರ, ದೇವರ ಚಿತ್ತದಲ್ಲಿ ನಾವು ಇರುವಾಗ ಎಷ್ಟೇ ದುಷ್ಟನು ಅನೇಕ ಆಲೋಚನೆಗಳನ್ನ ಮಾಡಬಹುದು, ಆದರೆ ದೇವರು ಅದನ್ನ ನೆರವೇರುವುದಕ್ಕೆ ಬಿಡೋದಿಲ್ಲ. ನೀವು ದೇವರ ಚಿತ್ತದಲ್ಲಿ ಇರುವಾಗ, ಯೇಸು ಸ್ವಾಮಿಯು ದೇವರ ಚಿತ್ತದಲ್ಲಿದ್ದನು. ಆದ ಕಾರಣವೇ ಅನೇಕ ಸಲ ಶತ್ರುಗಳು ಆತನನ್ನ ಕೊಲ್ಲುವುದಕ್ಕೆ ಸಂದರ್ಭ ನೋಡುವಾಗಲೂ ಆತನು ಅವರ ಕೈಗೆ ಸಿಗಲ್ಪಡುವುದಿಲ್ಲ. ನೀವು ನೆನೆಸಿಕೊಳ್ಬಹುದು, ಯಹೂದ್ಯರು, ಮಹಾಯಾಜಕರು ಹಾಗೆ ಶಾಸ್ತ್ರಿಗಳು ಯೇಸುವನ್ನ ಹಿಡಿದುಕೊಟ್ರಂತ. ಅಲ್ಲ, ಯೇಸು ಸ್ವಾಮಿಯು ದೇವರ ಚಿತ್ತವನ್ನ ನೆರವೇರಿಸುವುದಕ್ಕೋಸ್ಕರ ಆತನು ಬಂದಿದ್ದು. ಯೇಸು ಸ್ವಾಮಿಯನ್ನ ಅವರು ಏನೋ ಕಳ್ಳನ ರೀತಿಯಲ್ಲಿ ಹಿಡಿಲಿಲ್ಲ. ಆತನು ದೇವರ ಚಿತ್ತವನ್ನ, ತನ್ನ ಪ್ರಾಣವನ್ನ ಮನುಷ್ಯರಿಗಾಗಿ ಕೊಡಬೇಕೆಂದೇ ಆತನು ಪರಲೋಕದಿಂದ ಬಂದದ್ದು. ಅದರಲ್ಲಿ ಇವರು ಭಾಗಿಯಾದರೆ ಹೊರತು, ಹಾಗೇನಾದ್ರೂ ಯೇಸು ಸ್ವಾಮಿಯನ್ನ ಹಿಡಿಬೇಕಂತ ಇದ್ದಿದ್ರೆ ಎಷ್ಟೋ ಸಮಯದಲ್ಲಿ ಇವರು ಆತನು ಉಪದೇಶ ಮಾಡುವಾಗ, ಆತನು ಸೇವೆ ಮಾಡುವ ಸಮಯದಲ್ಲಿ ವಂಚನ ಆಗ್ತಾ ಇದ್ರು. ಆ ಯಾವ ಸಮಯದಲ್ಲೂ ಅವರಿಗೆ ಯಾಕೆ ಹಿಡಿಲಿಕ್ಕಾಗಿಲ್ಲ ಅಂದ್ರೆ ಅಲ್ಲಿ ದೇವರ ಸಮಯ ಬಂದಿರಲಿಲ್ಲ. ದೇವರ ಸಮಯದಲ್ಲಿ ದೇವರ ಚಿತ್ತದ ಪ್ರಕಾರ ಯೇಸು ಸ್ವಾಮಿಯು ನಮಗಾಗಿ ತನ್ನ ಪ್ರಾಣವನ್ನ ಕೊಟ್ಟನು. ಹಾಗಾದ್ರೆ ಎರಡನೇದಾಗಿ, ನಾವು ದೇವರ ಚಿತ್ತದಲ್ಲಿ ಇರುವಾಗ ಸೈತಾನನು ಅನೇಕ ಆಲೋಚನೆಗಳನ್ನ ಹಾಕ್ತಾನೆ. ಆದರೆ ಆ ಆಲೋಚನೆಗಳು, ಉದ್ದೇಶಗಳು ನೆರವೇರುವುದಕ್ಕೆ ದೇವರು ಬಿಡೋದಿಲ್ಲ. ನಾವು ದೇವರ ಚಿತ್ತದಲ್ಲಿ ಇರಬೇಕು. ಇಸ್ಕರಿಯೋತ್ ಯೂದನ ಹಾಗೆ ನಮ್ಮ ಪಾಪಗಳನ್ನ ಮುಚ್ಚಿಕೊಂಡು, ನಮ್ಮ ದೋಷಗಳನ್ನ ಮುಚ್ಚಿಕೊಂಡು ನಾವು ಜೀವಿಸುತ್ತಾ ನಮ್ಮ ಇಷ್ಟ ಪ್ರಕಾರ, ನಮ್ಮ ಆಲೋಚನೆ ಪ್ರಕಾರ ನಾವು ಜೀವಿಸುವುದಾದ್ರೆ ಶತ್ರುವಿನ ಮೇಲೆ ಜಯವನ್ನ ಸಾಧಿಸಲು ಸಾಧ್ಯವಾಗೋದಿಲ್ಲ. ಹಾಗಾದ್ರೆ ಇವತ್ತು ನಾವು ಯಾರಲ್ಲಿ ನಿಂತುಕೊಂಡಿದ್ದೇವೆ, ಎಲ್ಲಿ ನಿಂತುಕೊಂಡಿದ್ದೇವೆ, ಯಾರ ಜೊತೆ ನಿಂತುಕೊಂಡಿದ್ದೇವೆ? ದೇವರ ಜೊತೆಯೋ ಅಥವಾ ಸೈತಾನನ ಜೊತೆಯೋ? ದೇವರ ಚಿತ್ತವನ್ನ ನೆರವೇರಿಸ್ತಾ ಇದ್ದೇವೋ, ಸೈತಾನನ ಚಿತ್ತವನ್ನ ನೆರವೇರಿಸ್ತಾ ಇದ್ದೇವೋ? ಯೋಹಾನನು ಬರೆದ ಸುವಾರ್ತೆ 10ನೇ ಅಧ್ಯಾಯ 10ನೇ ವಚನ ಹೇಳುವ ಪ್ರಕಾರ, ಕಳ್ಳನು ಕದ್ದುಕೊಳ್ಳುವುದಕ್ಕೂ ನಾಶ ಮಾಡುವುದಕ್ಕೂ ಹಾಳು ಮಾಡುವುದಕ್ಕೆ ಬರ್ತಾನೆ, ಆದರೆ ನಾನಾದರೂ ಅವುಗಳಿಗೆ ಸಮೃದ್ಧಿಯನ್ನ ಮತ್ತು ಜೀವವನ್ನ ಉಂಟು ಮಾಡಲಿಕ್ಕೆ ಬರ್ತೇನೆಂದು ದೇವರು ಹೇಳುವುದನ್ನ ಕಾಣ್ತೇವೆ. ಸೈತಾನನ ಪ್ಲಾನ್ ಏನಾಗಿದೆ? ನಾಶ ಮಾಡುವಂಥದ್ದು. ದೇವರ ಪ್ಲಾನ್, ದೇವರ ಆಲೋಚನೆ ಏನಾಗಿದೆ ಅಂದ್ರೆ ಸಮೃದ್ಧಿ ಉಂಟು ಮಾಡುವುದು, ಆಶೀರ್ವಾದ ಉಂಟು ಮಾಡುವುದು, ಜೀವವನ್ನು ಕೊಡುವಂಥದ್ದಾಗಿದೆ. ಅನೇಕ ಯವನಸ್ಥರಿಗೆ ಇಂದು ಸೈತಾನನು ತಪ್ಪಾದ ಆಲೋಚನೆಯನ್ನ, ತಪ್ಪಾದ ಮಾರ್ಗವನ್ನ ತೋರಿಸಿರ್ತಾನೆ. ವಿವಾಹ ವಿಷಯದಲ್ಲಾಗಿರ್ಬೋದು, ಕೆಲಸ ವಿಷಯದಲ್ಲಿ, ಕುಟುಂಬ ಜೀವಿತಗಳಲ್ಲಿ ಕೆಲವೊಂದು ಕಾರ್ಯಗಳನ್ನ ತೀರ್ಮಾನ ತೆಗೆದುಕೊಳ್ಳುವ ಸಮಯದಲ್ಲಿ ಸೈತಾನನು ಹಾಕಿರುವ ಉದ್ದೇಶದ ಪ್ರಕಾರ ಶೋಧನೆಗಳು ಬರುವಾಗ ಅನೇಕರು ಅದರಲ್ಲಿ ಬಿದ್ದು ಹೋಗ್ತಾರೆ. ಆಗ ಅವರ ಜೀವಿತವನ್ನು ಅವರು ನಾಶಪಡಿಸಿಕೊಳ್ತಾರೆ. ಆದರೆ ದೇವರ ಪ್ಲಾನ್ ಯಾವಾಗಲೂ ಏನಾಗಿರ್ತದೆ ಅಂದರೆ ನಿಮಗೆ ಸಮೃದ್ಧಿ ಉಂಟು ಮಾಡಬೇಕು. ಕೆಲವೊಮ್ಮೆ ಅದು ನಿಮಗೆ ಪ್ರಾರಂಭದಲ್ಲಿ ನಿಮ್ಮನ್ನ ಒಂದು ಹಾಳು ಬಾವಿಗೆ ತಳ್ಳಿದಂತೆ ಸಂದರ್ಭಗಳು ನಿಮಗೆ ಕಾಣಲ್ಪಡ್ತದೆ. ಆದರೆ ಅಲ್ಲಿ ದೇವರು ನಿಮಗೆ ಆಶೀರ್ವಾದವನ್ನ ಇಟ್ಟಿರ್ತಾರೆ, ನಿಮಗೆ ಸಮೃದ್ಧಿಯನ್ನ ಇಟ್ಟಿರ್ತಾರೆ, ನಿಮಗೆ ಜೀವವನ್ನ ಇಟ್ಟಿರ್ತಾರೆ. ನಾವು ಅಬ್ರಹಾಮನ ಜೀವಿತದಲ್ಲಿ ಕಾಣಲ್ಪಡ್ತೇವೆ. ದೇವರ ಉದ್ದೇಶಕ್ಕೆ ತನ್ನನ್ನು ತಾನು ಒಪ್ಪಿಸಿ ಕೊಡ್ತಾನೆ. 25 ವರ್ಷಗಳ ನಂತರ ಆತನಿಗೆ ಒಬ್ಬ ಮಗನು ಹುಡ್ತಾನೆ, ವಾಗ್ದಾನದ ಮಗನು. ಆದರೆ ದೇವರು ಏನೆಂದು ಹೇಳ್ತಾರೆ, ಈ ಮಗನನ್ನ ನೀನು ಮೋರಿಯಾ ಬೆಟ್ಟಕ್ಕೆ ಕರ್ಕೊಂಡು ಹೋಗಿ ನನಗೆ ಯಜ್ಞ ಮಾಡಬೇಕಂತ. ಅವನು ಆ ತೀರ್ಮಾನವನ್ನ ದೇವರ ಚಿತ್ತದಲ್ಲಿ ತನ್ನನ್ನು ಒಪ್ಪಿಸಿ ಕೊಟ್ಟಿದ್ದಕ್ಕೆ ಅವನು ಆಶೀರ್ವಾದವನ್ನು ಹೊಂದಿಕೊಂಡನು, ದೇವರಿಂದ ತಿರುಗಿ ಆಶೀರ್ವಾದವನ್ನು ಹೊಂದಿಕೊಂಡನು. ಹಾಗೆ ನಮ್ಮ ಜೀವಿತದಲ್ಲೂ ಅಷ್ಟೇ, ಅನೇಕ ಸಲ ದೇವರು ನಮಗೆ ಒಂದು ಆಶೀರ್ವಾದವನ್ನು ಇಡುವಾಗ ಅನೇಕ ಪರೀಕ್ಷೆಗಳು ನಮಗೆ ಉಂಟಾಗ್ತದೆ. ಆ ಪರೀಕ್ಷೆಯಲ್ಲಿ ನಾವು ಗುಣುಗುಟ್ಟದೆ ಅಬ್ರಹಾಮನ ರೀತಿಯಲ್ಲಿ ಸಂಪೂರ್ಣವಾಗಿ ಆತನ ಚಿತ್ತಕ್ಕೆ ಒಪ್ಪಿಸಿ ಕೊಡುವುದಾದರೆ ಖಂಡಿತವಾಗಿಯೂ ನಮ್ಮ ಜೀವಿತದಲ್ಲಿ ಸಮೃದ್ಧಿ, ಆಶೀರ್ವಾದ, ದೇವರ ಪ್ರೀತಿ, ಸಮಾಧಾನ, ಆತನಲ್ಲಿರುವಂಥ ಒಂದು ಶಾಂತಿ, ನೆಮ್ಮದಿ, ಸಂತೋಷವನ್ನ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಅನೇಕರು ನೆನೆಸ್ಕೊಳ್ಬೋದು, ನನಗೆ ಹಣ ಬೇಕು, ಆಸ್ತಿ ಬೇಕು, ಅಂತಸ್ತು ಬೇಕು, ಇವ್ಯಾವುಗಳು ಕೂಡ ನಿಮಗೆ ಸಂತೋಷ, ಸಮಾಧಾನ, ಇದೆಲ್ಲ ನಿಜವಾದ ಆಶೀರ್ವಾದ ಅಲ್ಲ. ಒಬ್ಬ ಮನುಷ್ಯನ ನಿಜವಾದ ಆಶೀರ್ವಾದ ಯಾವುದ್ರಲ್ಲಿ ಅಡಗಿದೆ ಅಂದರೆ ಸಮಾಧಾನದಲ್ಲಿ. ಎಷ್ಟೋ ಜನ ದುಡಿತಾರೆ, ಎಷ್ಟೋ ಜನ ದೊಡ್ಡ ದೊಡ್ಡ ಶ್ರೀಮಂತಗಳಿದ್ದಾರೆ, ಆದರೆ ಅವರಿಗೆ ಸಮಾಧಾನವೇ ಇಲ್ಲ. ಎಷ್ಟು ದುಡಿದ್ರೂ ಕೂಡ, ಎಲ್ಲ ಇದ್ರೂ ಕೂಡ ಅವರಿಗೆ ಸಂತೋಷ ಇಲ್ಲ. ಆದರೆ ನಮಗಾದರೂ ಸಂತೋಷ, ನಿರೀಕ್ಷೆ, ಸಮಾಧಾನ, ಭರವಸೆ ಇದೆ. ಅದು ಯಾರಲ್ಲಿ ಅಂದರೆ ಕರ್ತನಾದ ಯೇಸು ಕ್ರಿಸ್ತನಲ್ಲಿದೆ. ಹಾಗಾದರೆ ಇವತ್ತು ನಿಮ್ಮ ಭರವಸೆ, ನಿಮ್ಮ ನಿರೀಕ್ಷೆ ಯಾರಲ್ಲಿದೆ? ನೀವು ಯಾರ ಚಿತ್ತಕ್ಕೆ ನಿಮ್ಮನ್ನು ಒಪ್ಪಿಸಿ ಕೊಡ್ತಾ ಇದ್ದೀರಾ? ಒಮ್ಮೆ ಯೋಚನೆ ಮಾಡಿ. ನೀವು ದೇವರ ಚಿತ್ತದಲ್ಲಿದ್ದೀರೋ, ಸೈತಾನನ ಚಿತ್ತದಲ್ಲಿದ್ದೀರೋ? ದೇವರು ಈ ವಿವಾಹ ಬೇಡ, ಈ ಹುಡುಗಿ ಬೇಡ, ಈ ಹುಡುಗ ಬೇಡ, ಈ ಕಾರ್ಯವನ್ನು ನೀವು ಮಾಡಬೇಡ ಅಂತ ಹೇಳುವಾಗ ನೀವು ಆತನ ಚಿತ್ತಕ್ಕೆ, ಆತನ ಮಾತಿಗೆ ವಿಧೇಯತೆಯನ್ನು ತೋರಿಸ್ತಾ ಇದ್ದೀರೋ, ಅಥವಾ ಸೌಲನ ರೀತಿಯಲ್ಲಿ ಅವಿಧೇಯತೆಯನ್ನು ತೋರಿಸಿ ನಿಮ್ಮ ಇಷ್ಟವನ್ನು ಪೂರೈಸಿಕೊಳ್ಳುವುದಕ್ಕೆ ಪ್ರಾರ್ಥನೆಗಳನ್ನು ಮಾಡ್ತಾ ಇದ್ದೀರೋ? ನೀವೇ ನಿಮ್ಮನ್ನ ಪರೀಕ್ಷೆ ಮಾಡಿಕೊಳ್ಳಿ ಸಹೋದರ ಸಹೋದರಿಯರೇ.
ನೀವು ಯಾರ ಚಿತ್ತದಲ್ಲಿದ್ದೀರಾ? ಶತ್ರುವಿನ ಚಿತ್ತ ಅಥವಾ ಶತ್ರುವಿನ ಪ್ಲಾನ್ ನಿಮ್ಮಲ್ಲಿ ನೆರವೇರ್ತಿದೆ ಅಂದ್ರೆ ನೀವು ದೇವರ ಚಿತ್ತದಲ್ಲಿ ಇಲ್ಲ ಅಂತ ಅರ್ಥ. ಅನೇಕ ಸಲ ನಮ್ಮ ಜೀವಿತದಲ್ಲಿ ದೇವರು ವಾಗ್ದಾನಗಳನ್ನು ಕೊಡುವಾಗ, ಎಸ್, ಆಮೇನ್, ನನಗೆ ಈ ವಾಗ್ದಾನ, ದೇವರು ನನ್ನೊಟ್ಟಿಗೆ ಮಾತನಾಡ್ತಾ ಇದ್ದಾರೆ ಅಂತ ನಾವು ಆ ವಾಗ್ದಾನಗಳನ್ನ ತೆಗೆದುಕೊಳ್ತೇವೆ. ಆದರೆ ಆ ವಾಗ್ದಾನಗಳನ್ನ ಪಡೆದುಕೊಳ್ಳುವ ಸಮಯದಲ್ಲಿ ಅನೇಕ ಇಕ್ಕಟ್ಟಾದ ಪರಿಸ್ಥಿತಿ, ಹೋರಾಟ, ಶೋಧನೆ, ವೇದನೆಗಳು ಬರುವಾಗ ಅಯ್ಯೋ ದೇವರೇ, ನನಗೆ ಯಾಕೆ ಈ ಕಷ್ಟ, ಯಾಕೆ ಈ ವೇದನೆ ಅಂತ ಗುಣಗುಡ್ತೇವೆ. ನೀನು ಜಲರಾಶಿಯಲ್ಲಿ ಹಾದು ಹೋಗುವಾಗ, ಬೆಂಕಿಯಲ್ಲಿ ಅಗ್ನಿಯಲ್ಲಿ ಉರಿಯುವಾಗಲೂ ನಾನಿನ್ನ ಸಂಗಡ ಇರ್ತೇನೆ ಎಂದು ದೇವರು ನಿಮಗೆ ವಾಗ್ದಾನ ಮಾಡ್ತಾ ಇದ್ದಾರೆ ಅಂದರೆ, ನೀವು ನಿಮ್ಮ ಜೀವಿತದಲ್ಲಿ ತಿಳಿದುಕೊಳ್ಳಬೇಕಾದ ಮುಖ್ಯವಾದ ವಿಷಯ ಏನಂದ್ರೆ, ನೀವು ನಿಮ್ಮ ಜೀವಿತದಲ್ಲಿ ಜಲರಾಶಿಯಂತಹ ಕಷ್ಟದಲ್ಲಿ ಹಾದು ಹೋಗ್ತೀರಾ, ಆದರೆ ಆ ಸಮಯದಲ್ಲಿ ದೇವರು ನಿಮ್ಮ ಜೊತೆ ಇದ್ದು ನಿಮ್ಮನ್ನ ಬಿಡಿಸುವಾತನಾಗಿದ್ದಾನೆ. ಉದಾಹರಣೆಯಾಗಿ ಕಳೆದ ವರ್ಷದಲ್ಲಿ ದೇವರು ನನಗೆ, ನನ್ನ ಕೃಪೆಯೇ ನಿನಗೆ ಸಾಕು, ಬಲಹೀನ ಸಮಯದಲ್ಲೂ ನಾನು ನಿನಗೆ ಬಲವನ್ನ ಕೊಡ್ತೇನಂತ ದೇವರು ನನಗೆ ವಾಗ್ದಾನ ಮಾಡಿದ್ರು. ಆ ವಾಗ್ದಾನವನ್ನ ತೆಗೆದುಕೊಂಡಾಗ ನನಗೆ ನಿಮ್ಮ ಹಾಗೆ ಬಹಳ ಸಂತೋಷವಾಯಿತು. ಆದರೆ ನನ್ನ ಜೀವಿತದಲ್ಲಿ ಅನೇಕ ಬಲಹೀನಗಳು ತಿರುಗಿ ತಿರುಗಿ ಬರುವಾಗ ಯಾಕೆ ಈ ಬಲಹೀನತೆ ಬರ್ತದೆ ಎಂದು ನಾನು ದೇವರ ಸನ್ನಿಧಿಯಲ್ಲಿ ಪ್ರಾರ್ಥಿಸುವಾಗ ದೇವರ ವಾಗ್ದಾನವು ನನ್ನ ನೆನಪಿಗೆ ಬಂತು. ನಾನು ಈ ವರ್ಷದಲ್ಲಿ ಅನೇಕ ಬಲಹೀನತೆಗೆ ಒಳಗಾಗ್ತೇನೆ, ಆದರೆ ದೇವರ ಕೃಪೆ ನನ್ನನ್ನು ಎಂದಿಗೂ ಬಿಟ್ಟು ಹೋಗದೆ ನನ್ನ ಬಲಹೀನ ಸಮಯದಲ್ಲಿ ನನ್ನ ಬಲವಾಗಿ ದೇವರು ನನ್ನ ಜೊತೆ ಇರ್ತಾರೆ ಎಂದು ನಾನು ಅರ್ಥ ಮಾಡಿಕೊಂಡೆ. ಹಾಗಾದ್ರೆ ಇವತ್ತು ದೇವರು ನಮಗೆ ಒಂದು ವಾಗ್ದಾನ ಮಾಡ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಒಂದು ಸಮಸ್ಯೆ ಇರ್ತದೆ, ಆ ಸಮಸ್ಯೆ ಹಿಂದೆ ದೇವರ ಆಶೀರ್ವಾದ ಇರ್ತದೆ ಎಂದು ನಾವು ಅರ್ಥ ಮಾಡಿಕೊಳ್ಬೇಕು. ಪೌಲನು ಅಪೊಸ್ತಲ ಕೃತ್ಯ 23ನೇ ಅಧ್ಯಾಯಕ್ಕೆ ಬರುವಾಗ ಪೌಲನಿಗೆ ಒಂದು ಸಮಸ್ಯೆ ಬರ್ತದೆ. ಫರಿಸಾಯರು ಮತ್ತು ಸದ್ದುಕಾಯರು ಇಬ್ಬರು ಬಂದು ಅವನ ಬಳಿ ಧರ್ಮಶಾಸ್ತ್ರಾನುಸಾರವಾಗಿ ವಿಚಾರಣೆ ಮಾಡುವುದಕ್ಕೆ ಕುಳಿತುಕೊಂಡಿರ್ತಾರೆ. ಆ ಸಮಯದಲ್ಲಿ ಪೌಲನ್ ಏನ್ ಮಾಡ್ತಾನೆ ಅಂದ್ರೆ, ಫರಿಸಾಯರು ಸತ್ತವರು ಎದ್ದು ಬರ್ತಾರೆ, ಹಾಗೆ ದೇವದೂತರು ಮತ್ತು ಆತ್ಮಗಳು ಹಾಗೆ ಸತ್ತವರು ಎದ್ದು ಬರ್ತಾರೆ ಎಂದು ಫರಿಸಾಯರು ನಂಬಿಕೆ ಇಡ್ತಾರೆ. ಆದರೆ ಸದ್ದುಕಾಯರು ಇವುಗಳನ್ನ ನಂಬೋದಿಲ್ಲ. ಸೊ ಪೌಲನಿಲ್ಲಿ ಏನ್ ಮಾಡ್ತಾನೆ ಅಂದ್ರೆ, ನಾನು ಇಲ್ಲಿ ಯಾವ ವಿಚಾರವನ್ನ ಪ್ರಚಾರ ಮಾಡ್ಲಿಕ್ಕೆ ಬಂದಿದ್ದೇನೆ, ಪ್ರಸಂಗ ಮಾಡ್ಲಿಕ್ಕೆ ಬಂದಿದ್ದೇನೆ ಅಂದ್ರೆ, ಸತ್ತವರು ತಿರುಗಿ ಎದ್ದು ಪುನರುತ್ಥಾನದ ಕುರಿತಾಗಿ ನಾನು ಇಲ್ಲಿ ಪ್ರಸಂಗ ಮಾಡಲು ಬಂದಿದ್ದೇನೆ ಅಂತ ಹೇಳುವಾಗ ಸದ್ದುಕಾಯರಿಗೂ ಇಲ್ಲಿ ಫರಿಸಾಯರಿಗೂ ಏನುಂಟಾಗ್ತದೆ? ವಾದ ವಿವಾದಗಳು ಉಂಟಾಗ್ತದೆ. ಈಗ ಇಲ್ಲಿ ಒಂದೊಂದು ಸಮಸ್ಯೆಯಿಂದ ತಪ್ಪಿಸಿಕೊಂಡಿರುವಾಗ 23ನೇ ಅಧ್ಯಾಯ 11ನೇ ವಚನ, ಅಪೊಸ್ತಲ ಕೃತ್ಯ 23ನೇ ಅಧ್ಯಾಯ 11ನೇ ವಚನದಲ್ಲಿ, ಆ ದಿನದ ರಾತ್ರಿ ಕರ್ತನು ಪೌಲನ ಬಳಿಯಲ್ಲಿ ನಿಂತುಕೊಂಡು, ಧೈರ್ಯದಿಂದಿರು, ನೀನು ಯೆರೂಸಲೇಮಿನಲ್ಲಿಯೂ ನನ್ನ ಸಂಗತಿಗಳನ್ನೆಲ್ಲ ಸಾಕ್ಷಿಯಾಗಿ ಹೇಳಿದಂತೆಯೇ ರೋಮಾಪುರದಲ್ಲಿಯೂ ಸಾಕ್ಷಿಯಾಗಿ ಹೇಳಬೇಕಾಗುವುದು ಅಂದನು. ಈಗ ಪೌಲನು ಒಂದು ಸಮಸ್ಯೆಯಿಂದ ತಪ್ಪಿಸಿಕೊಂಡಿದ್ದಾನೆ. ಮತ್ತೆ ದೇವರು ಬಂದು ಹೇಳ್ತಾ ಇದ್ದಾನೆ, ನೀನ್ ಧೈರ್ಯದಿಂದ ಇರಬೇಕು. ಯೆರೂಸಲೇಮಿನಲ್ಲಿ ಹೇಗೆ ನೀನನ್ನ ಸಾಕ್ಷಿಗರಿಸಿದೆಯೋ ಅದೇ ರೀತಿಯಾಗಿ ನೀನು ರೋಮಾದಲ್ಲೂ ಸಾಕ್ಷಿಗರಿಸಬೇಕಾಗುವುದು. ಹಾಗಾದ್ರೆ ಇಲ್ಲಿ ದೇವರು ಅವನು ಸುಮ್ಮನೆ ಕೂತಿರೋವನಿಗೆ ಬಂದು ದೇವರು ಭಯಪಡಬೇಡ ಅಂತ ಹೇಳಿದ್ರೆ ಅಲ್ಲಿ ಮುಂದೆ ಅವನಿಗೊಂದು ಸಮಸ್ಯೆ ಇದೆ ಅಂತ ಅರ್ಥ. ಆಗ ನಾವು ಮುಂದೆ ನೋಡುವುದಾದ್ರೆ 12ನೇ ವಚನದಿಂದ 19ನೇ ವಚನದಲ್ಲಿ ನೋಡುವುದಾದ್ರೆ ಯಹೂದ್ಯರು ಈ ಪೌಲನ ವಿರುದ್ಧವಾಗಿ ಒಳಸಂಚನ ಮಾಡ್ತಾ ಇದ್ದಾರೆ. 40 ಜನ ಏನಂತ ಒಳಸಂಚು ಮಾಡ್ತಾ ಇದ್ದಾರೆ ಅಂದ್ರೆ, ಇವನನ್ನ ಸಾಯಿಸುವವರೆಗೂ ನಾವು ಅನ್ನಪಾನಗಳನ್ನ ನಾವು ಏನ್ ಮಾಡೋದಿಲ್ಲ, ಮುಟ್ಟೋದಿಲ್ಲ ಎಂದು ಶಪಥ ಮಾಡಿಕೊಳ್ತಾ ಇರ್ತಾರೆ. ಅವನ ಉಪಾಯವಾಗಿ ಏನು ಮಾಡಬೇಕು, ಕೋಟೆಯಿಂದ ಹೊರಗೆ ತಂದು ಅವನನ್ನ ಸಾಯಿಸಬೇಕು, ಕೊಲ್ಲಬೇಕೆಂದು ಹೊಂಚು ಹಾಕಿಕೊಂಡಿರುವ ಸಮಯದಲ್ಲಿ ಪೌಲನ ಸಹೋದರ ಅಳಿಯನು ಇದನ್ನ ಕೇಳಿ ಬಂದು ಪೌಲನಿಗೆ ತಿಳಿಸ್ತಾನೆ. ನೋಡಿ, ಇಲ್ಲಿ ಸಮಸ್ಯೆಗಳು ನಮ್ಮ ಜೀವಿತದಲ್ಲಿ ದೇವರೊಂದು ವಾಗ್ದಾನ ಕೊಡುವಾಗ ಸಮಸ್ಯೆಗಳು ಬರೋದಿಲ್ಲ ಅಂತ ಹೇಳೋದಿಲ್ಲ, ಸಮಸ್ಯೆಗಳು ಹೀಗೆ ಬರ್ತಾ ಇದೆ. ಇದನ್ನ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಈ ವರ್ಷದಲ್ಲಿ ನಮಗೆ ಯಾವ ಕೇಡು ನಮಗೆ ಸಂಭವಿಸೋದಿಲ್ಲ ಅಂದ್ರೆ, ಅನೇಕ ಕೇಡುಗಳು ನಮಗೆ ಸಂಭವಿಸ್ತದೆ, ಆದರೆ ಆ ಕೇಡುಗಳು ನಮ್ಮ ಬಳಿಗೆ ಬರ್ತದೆ ಹೊರತು ನಮ್ಮನ್ನು ಮುಟ್ಟೋದಿಲ್ಲ. ಇದನ್ನ ಅರ್ಥ ಮಾಡಿಕೊಳ್ಳಿ. ಕೇಡುಗಳು ನಮ್ಮ ಬಳಿಗೆ ಬರ್ತದೆ, ಆದರೆ ಆ ಕೇಡುಗಳು ನಮ್ಮನ್ನ ಮುಟ್ಟದ ರೀತಿಯಲ್ಲಿ, ಆ ಕೇಡುಗಳಿಂದ ನಮ್ಮ ಜೀವಿತ ನಾಶವಾಗದ ರೀತಿಯಲ್ಲಿ ದೇವರು ನಮ್ಮನ್ನ ರಕ್ಷಿಸುವಂತವನಾಗಿದ್ದಾನೆ. ಭಯಪಡಬೇಡ ಅಂತ ಅದಕ್ಕೆ ದೇವರಲ್ಲಿ ಮೊದಲೇ ಪೌಲನಿಗೆ ತಿಳಿಯಪಡಿಸ್ತಾ ಇದ್ದಾನೆ. ನಂತರ ಅವರ ಒಳಸಂಚುಗಳನ್ನ, ಯಾವಾಗ ನಾವು ದೇವರ ಚಿತ್ತದಲ್ಲಿರ್ತೇವೋ, ಇಲ್ಲಿ ಪೌಲನು ದೇವರ ಚಿತ್ತದಲ್ಲಿದ್ದನೋ, ಅದಕ್ಕೆ ಶತ್ರು ಹಾಕಿದಂತ ಒಳಸಂಚುಗಳು 40 ಮಂದಿ ಶಪಥ ಮಾಡ್ತಾ ಇದ್ದಾರೆ. ಏನಂತ? ಅನ್ನಪಾನಗಳನ್ನ ನಾವು ತೆಗೆದುಕೊಳ್ಳೋದಿಲ್ಲ ಪೌಲನು ಸಾಯೋವರೆಗೂ. ಆದ್ರೆ ಶತ್ರುವಿನ ಯೋಜನೆಯನ್ನ ದೇವರು ಮುರಿದು ಪೌಲನನ್ನ ಸಂರಕ್ಷಣೆ ಮಾಡುವುದನ್ನ ಕಾಣ್ತೇವೆ. ಇವತ್ತು ಶತ್ರುಗಳು ಈಗ ನಮ್ಮ ಸುತ್ತಲೂ ಅನೇಕ ಯೋಜನೆಗಳನ್ನ ಹಾಕಿಕೊಂಡಿರ್ತಾರೆ. ಆದ್ರೆ ನೀವು ದೇವರ ಚಿತ್ತದಲ್ಲಿ ಇರೋದಾದ್ರೆ, ನೀವು ದೇವರ ಮಾರ್ಗದಲ್ಲಿ ಇರೋದಾದ್ರೆ, ಯಾವ ಶತ್ರುಗಳು ಎದುರಾಗಿ ಅರಸಾಂಗವೇ ನಿಮ್ಮ ವಿರುದ್ಧವಾಗಿ ಬಂದ್ರೂ ಯಾರು ಸಹ ಏನನ್ನು ಮಾಡ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಅದಕ್ಕೆ ದೇವರಲ್ಲಿ ನೀವು ದೃಢವಾಗಿ ಸ್ಥಿರವಾಗಿ ನಿಲ್ಲಬೇಕು. ನಿಲ್ಲುವಾಗ ದೇವರು ತನ್ನ ರೆಕ್ಕೆಯ ಮರೆಯಲ್ಲಿ ನಿಮ್ಮನ್ನ ಕಾದು ಎಲ್ಲ ಶತ್ರುವಿನ ಯೋಜನೆಗಳ ಮುರಿದು ಹಾಕುವಂತವನಾಗಿದ್ದಾನೆ. ಯಾವ ಮಾಟಗಳು, ಯಾವ ಮಂತ್ರಗಳು ನಿಮ್ಮನ್ನ ಮುಟ್ಟೋದಿಲ್ಲ. ಅನೇಕರು ಹೇಳ್ತಾರೆ, ನನಗೆ ಮಾಟ ಮಂತ್ರ ನನಗೆ ಎಫೆಕ್ಟ್ ಆಗ್ತದೆ. ಯಾಕೆ ಆಗ್ತದೆ? ಅವನ ಒಂದು ಕಾರ್ಯಗಳು ನಿಮ್ಮಲ್ಲಿ ಇರುವಾಗ ಮಾತ್ರವೇ ಅದು ನಿಮ್ಮನ್ನ ಮುಟ್ಲಿಕ್ಕೆ ಸಾಧ್ಯ ಆಗ್ತದೆ. ಅವನ ಕಾರ್ಯಗಳು, ಸೈತಾನನ ಕಾರ್ಯಗಳು ನಿಮ್ಮಲ್ಲಿ ಇಲ್ಲದೆ ಇರುವಾಗ ಯಾವ ಮಾಟ ಮಂತ್ರ ಯಾವುದೂ ಸಹ ನಿಮ್ಮನ್ನ ಮುಟ್ಟೋದಿಲ್ಲ. ಬಾಲಾಕನು ಬಿಳಾಮನನ್ನ ಕರೆದುಕೊಂಡು ಇಸ್ರಾಯೇಲರ ವಿರುದ್ಧವಾಗಿ ಶಾಪ ಹಾಕ್ಲಿಕ್ಕೆ ಕರೆದುಕೊಂಡು ಬರ್ತಾನೆ. ಆದರೆ ಇಸ್ರಾಯೇಲರನ್ನು ಕಾಯುವ ದೇವರು ಆ ಬಿಳಾಮನ ಬಾಯಿಂದ ಬರೀ ಆಶೀರ್ವಾದ ಮಾತುಗಳನ್ನು ಆಡಿಸ್ತಾನೆ. ಇವತ್ತು ನಿಮ್ಮ ವಿರುದ್ಧವಾಗಿ ಯಾವ ಶಾಪ, ಯಾವ ಪಾಪ, ಯಾವ ಮಾಟ ಮಂತ್ರಗಳು ನಿಮ್ಮನ್ನು ಮುಟ್ಟಬಾರ್ದಂದ್ರೆ ನೀವು ದೇವರ ಚಿತ್ತದಲ್ಲಿರಬೇಕು. ದೇವರ ಚಿತ್ತದಲ್ಲಿ ಇರುವಾಗ ಮಾತ್ರವೇ ನಿಮ್ಮ ಜೀವಿತದಲ್ಲಿ ಜಯವನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾಕೆ ನಮಗೆ ದೇವರು ವಾಗ್ದಾನಗಳನ್ನು ಕೊಟ್ಟು ಬಲಪಡಿಸ್ತಾರೆ ಅಂದ್ರೆ, ದೇವರಿಗೆ ನಮ್ಮ ಫ್ಯೂಚರ್ ಗೊತ್ತಿದೆ, ನಮ್ಮ ಭವಿಷ್ಯತ್ ಕಾಲ ಹೇಗಿರ್ತದೆ ಎಂದು ದೇವರಿಗೆ ಚೆನ್ನಾಗಿ ಗೊತ್ತಿದೆ. ಆದ ಕಾರಣವೇ ಆತನು ತನ್ನ ಮಾತುಗಳಿಂದ ನಮ್ಮನ್ನು ಬಲಪಡಿಸಿ ನಮ್ಮನ್ನ ಎಚ್ಚರಿಸುವಂತವನಾಗಿದ್ದಾನೆ. ಆತನು ಎಚ್ಚರಿಸುವಾಗ ನಾವು ಎಚ್ಚರಿಕೆಯಿಂದ ಇರಬೇಕು. ಮುಂದಿನ ದಿನದಲ್ಲಿ ಇದರ ಪಾರ್ಟ್ 2 ವಿಡಿಯೋ ಕೂಡ ಇದೆ. ದಯಮಾಡಿ, ಇದು ಬರೀ ಪಾರ್ಟ್ 1 ವಿಡಿಯೋ ಆಗಿದೆ. ಸೈತಾನನ ಆಲೋಚನೆಗಳು ನಾಶವಾಗಬೇಕಂದ್ರೆ ನಾವು ಮೊದಲು ದೇವರ ಚಿತ್ತದಲ್ಲಿರಬೇಕು. ಎರಡನೇದಾಗಿ ಇನ್ನೊಂದು ಅಂಶ ಇದೆ, ನಾವು ಅದನ್ನು ಮುಂದಿನ ದಿನದಲ್ಲಿ ಧ್ಯಾನಿಸೋಣ. ಈ ಸಮಯದಲ್ಲಿ ಪ್ರಾರ್ಥನೆ ಮಾಡೋಣ. ಪರಿಶುದ್ಧನು ಅತ್ಯುನ್ನತನೂ ಆಗಿರುವ ದೇವರೇ, ಕೊಟ್ಟಂಥ ವಾಕ್ಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಹೌದು ರಾಜ, ಈ ವಾಕ್ಯವನ್ನ ಕೇಳಿದಂಥ ಸಹೋದರ ಸಹೋದರಿ ಹೃದಯಗಳನ್ನು ನೀವು ಬದಲಾಯಿಸ್ರಿ. ಈ ವಾಕ್ಯಗಳು ಅವರ ಜೀವಿತದಲ್ಲೇ ಕಾರ್ಯ ಮಾಡಬೇಕಾಗಿ, ನೀನು ತಾನೇ ಇವರ ಹೃದಯಗಳನ್ನು ಬದಲಾಯಿಸಬೇಕಾಗಿ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ಈ ವಾಕ್ಯಗಳು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ಭಾವಿಸ್ತೇನೆ. Thanks for watching. God bless you.